ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವು ಶಿರಡಿಗೆ ಹೋಗಿದ್ದು ಅಲ್ವಾ, ಅದರದ್ದು ನೆಕ್ಸ್ಟ್ ಡೇ ವ್ಲಾಗ್ ಇದು. ನಾವು ಸಿನಿ ಸಿಂಗಾಪುರ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಹೊರಟಿದ್ದು ನಾವು ಇಲ್ಲಿಗೆ. ಇದೇನಂತ ಆಲ್ರೆಡಿ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ, ಮಿನಿ ತಾಜ್ ಮಹಲ್ ತುಂಬಾ ಚೆನ್ನಾಗಿದೆ. ವೆದರ್ ನೋಡಿ ತುಂಬ ಹೇಗಿದೆ ಅಂದರೆ ಒಂದು ಐದು ಗಂಟೆ ಆರು ಗಂಟೆ ಆಗಿದೆಯಲ್ಲ ಆ ಥರ ಕಾಣಿಸ್ತಾ ಇದೆ. ಬಟ್ ಇಲ್ಲ, ನಾವು ಹೊರಟಾಗ ಇನ್ನೂ ಹನ್ನೆರಡು ಗಂಟೆ ಅಷ್ಟೇ. ಫುಲ್ಲು ಮೋಡ ಎಲ್ಲ ಮಳೆ ಬರೋ ಥರ ಆಗಿತ್ತು. ನಾವೆಲ್ಲಿ ಹೋಗಬೇಕಾದ್ರೂ ಅಷ್ಟೇ, ಹೋದ ತಕ್ಷಣ ಮಳೆ ಸ್ಟಾರ್ಟ್ ಆಗಿಬಿಡ್ತಿತ್ತು. ಆದರೂ ನಾವು ಹೋಗಿ ನೋಡಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಇಲ್ಲಿಗೆ ಹೋದ ತಕ್ಷಣ ಫಸ್ಟು ಕೌಂಟರ್ ಹತ್ರ ಹೋಗಿ ಟಿಕೆಟ್ನ ತೊಗೊಳ್ಬೇಕು. ಟಿಕೆಟ್ ತೊಗೊಂಡು ಅಲ್ಲಿಂದ ಇದನ್ನು ನೋಡೋದಕ್ಕೆ ಹೋಗಬೇಕು. ಟಿಕೆಟ್ ಏನು ಜಾಸ್ತಿ ಇರಲ್ಲ, ಏನು ಫಿಫ್ಟಿ ರುಪೀಸು ಏನೋ ಇರುತ್ತೆ ಫರ್ ಹೆಡ್ ಅಷ್ಟೇ, ಜಾಸ್ತಿ ಏನಿರಲ್ಲ. ಟಿಕೆಟ್ ತೊಗೊಂಡು ಹೊರಟ್ವಿ. ನೋಡಿ ಇಲ್ಲೆಲ್ಲ ತುಂಬಾ ಚೆನ್ನಾಗಿದೆ. ಫೋಟೋಶೂಟ್ಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿರೋದಿದು. ನೋಡಿ ಕ್ಲೈಮೇಟ್ಗೂ ನಾವಿಲ್ಲಿ ಹೋಗಿರೋದಕ್ಕೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆಯೇ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅಲ್ಲಿ ತುಂತುರು ಮಳೆ ಥರ ಸ್ಟಾರ್ಟ್ ಆಗಿಬಿಡ್ತು. ನಾವು ಹೋಗಿ ಇಲ್ಲೆಲ್ಲ ಫೋಟೋಸ್ ಎಲ್ಲ ತಗೊಳ್ಳೋಷ್ಟರಲ್ಲಿ ವೆಯ್ಟ್ ಮಾಡೋದು ಬೇಡ, ಮೊದಲು ಹೋಗಿ ನೋಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೊರಟ್ವಿ. ಆದರೆ ನಾವು ಅಂಬ್ರೆಲಾನ ಕಾರಲ್ಲೇ ಬಿಟ್ಟು ಬಂದಿದ್ವಿ, ತಗೊಂಡು ಹೋಗಿರಲಿಲ್ಲ. ನೆಂದರೂ ಏನೂ ಅನಿಸಲ್ಲ ಅಷ್ಟು, ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಅಲ್ವಾ ಮಳೆ ಬೀಳ್ತಿದೆ ಅಂತ ಹೇಳಿ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಮಕ್ಕಳಿಗೆ ಈ ಥರ ಪ್ಲೇಸಸ್ಗೆಲ್ಲ ಒಂದು ಸಲನಾದರೂ ಕರ್ಕೊಂಡು ಹೋಗಬೇಕು. ಅವರೂ ತುಂಬಾ ಎಂಜಾಯ್ ಮಾಡ್ತಾರೆ ಈ ಥರ ಪ್ಲೇಸಸ್ ಎಲ್ಲ ನೋಡಿ. ನಾವು ಆಗ್ರಾಗೆ ಹೋಗಿ ತಾಜ್ ಮಹಲ್ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರೆ, ಬಟ್ ಇಲ್ಲಿ ಹೋಗಿ ನೋಡಿದ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ನೋಡೋಣ ನೆಕ್ಸ್ಟ್ ಟೈಮ್ ಆದರೆ ಆಗ್ರಾಗೂ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಒಂದ್ಸಲ ಹೋಗಿ ವಿಸಿಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇಲ್ಲಿ ಸುತ್ತಮುತ್ತ ಬೆಟ್ಟ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಅವರ ಪ್ರೀತಿಗೋಸ್ಕರ ಕಟ್ಟಿರೋ ಒಂದು ಸ್ಮಾರಕ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಹೆಣ್ಣುಮಕ್ಳಿಗೂ ಈ ಥರ ಒಂದು ಸ್ಮಾರಕ ಕಟ್ಟಬೇಕು. ನಮ್ಮನ್ನು ಇಷ್ಟಪಡೋರು ಚಿಕ್ಕ ವಸ್ತುನ ಕೊಟ್ಟರೆ ಎಷ್ಟು ಸಂತೋಷ ಆಗುತ್ತೆ. ಅಂಥದ್ರಲ್ಲಿ ಆ ಊರಿಗೋಸ್ಕರ ಅವ್ರ ಗಂಡ ಈ ಥರ ಸ್ಮಾರಕನ ಕಟ್ಟಿದ್ರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ. ಬಟ್ ಇರಲ್ಲ, ಆದ್ರೂ ಅವ್ರಿಗೆ ಎಲ್ಲೋ ಇದ್ರೂ ತೃಪ್ತಿಯಾಗಿರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಲೈಟಿಂಗ್ಸ್ ಎಲ್ಲ ಇರುತ್ತಂತೆ. ಇನ್ನು ನಾವು ಬೇಗನೆ ಹೊರಟ್ವಿ ಅಲ್ವಾ, ಇನ್ನೂ ಏನು ಸ್ಟಾರ್ಟ್ ಮಾಡಿರಲಿಲ್ಲ. ಸಂಜೆ ಹೊತ್ತಲ್ಲಿ ಇಲ್ಲೆಲ್ಲ ಲೈಟಿಂಗ್ಸು ಹಾಗೆಯೇ ನೀರು ಎಲ್ಲ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಫೋಟೋಸ್ ಎಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ವಿಸಿಟ್ ಮಾಡ್ತಿದ್ರು ಬಂದು ಎಲ್ಲ, ಅಂದರೆ ಟ್ರಿಪ್ ಬಂದಿರೋರೆಲ್ಲ, ಅಂದರೆ ಶಿರಡಿಗೆ ಬಂದಿರೋರೆಲ್ಲ ಈ ಥರ ಪ್ಲೇಸಸ್ ಇರುತ್ತೆ ಅಲ್ವಾ, ಹತ್ರನೇ ಇರುತ್ತೆ ಅಲ್ವಾ, ಅದರಿಂದ ಬಂದು ವಿಸಿಟ್ ಮಾಡಿ ಹೋಗ್ತಾರೆ. ನಾವೂ ಅಷ್ಟೇ ಬಂದು ಶನಿ ಸಿಂಗಾಪುರ ಎಲ್ಲ ನೋಡಿಕೊಂಡು ಅವತ್ತಿನ ದಿನವೇ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಬಂದ್ವಿ. ನಾವು ಬಂದಿದ್ದು ಪ್ಯಾಕೇಜಲ್ಲೇ, ಅಂದರೆ ಅಲ್ಲಿ ಹೋಗಿ ನಾವು ಶಿರ್ಡಿಗೆ ಹೋಗಿ ಅಲ್ಲಿ ಪ್ಯಾಕೇಜು ಮಾತಾಡಿಕೊಂಡು ಅವ್ರನ್ನ ಒಬ್ಬರು ಕ್ಯಾಬ್ ಮತ್ತು ಡ್ರೈವರ್ನ ಇದು ಮಾಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಪ್ಲೇಸಸ್ ಎಲ್ಲ ತೋರಿಸ್ಕೊಟ್ರು, ತುಂಬಾ ಇಷ್ಟ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ನ ಹತ್ಕೊಂಡು ಹೋದರೆ ಮೇಲೆ ಅದು ಸ್ಮಾರಕ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೀಟಾಗಿ ತುಂಬಾ ಚೆನ್ನಾಗಿ. ಪಾ ಎಷ್ಟು ಕಷ್ಟಪಟ್ಟು ಇದನ್ನೆಲ್ಲ ಕಟ್ಟಿರ್ತಾರಲ್ವ ಪ್ಲ್ಯಾನ್ ಮಾಡಿ, ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಬಂದರೆ ಇಲ್ಲಿ ಒಂಥರ ಪ್ಲೇಸಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಅಲ್ಲಿಂದ ಸ್ಟೆಪ್ಸ್ ಒಳಗಡೆ ಹೋಗಬೇಕು, ಅಲ್ಲಿ ಹೋದರೆ ಅವ್ರದ್ದು ಸಮಾಧಿ ಇದೆ. ತುಂಬ ಅಂದರೆ ಇಲ್ಲಿ ಸಾನ್ವಿ ಮತ್ತು ಅವರಪ್ಪ ಫೋಟೋಸ್ ಎಲ್ಲ ತಗೊತಾ ಇದ್ದಾರೆ. ನಾನು ಸ್ವಲ್ಪ ಹಾಗೆ ಇರಲಿ ಅಂತ ಹೇಳಿ ವಿಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಮಳೆ, ನಾವು ಒಳಗಡೆ ಎಂಟ್ರಿ ಆದ್ವಿ, ಒಳಗಡೆ ಬರೋಷ್ಟರಲ್ಲಿ ಮಳೆ ಎಷ್ಟೊಂದು ಬಂತು ಅಂದರೆ ತುಂಬ ಅಂದರೆ ತುಂಬಾ ಮಳೆ ಬಂತು. ಇಲ್ಲಿ ನೋಡಿ ಅವ್ರದ್ದು ಸಮಾಧಿ ಇದೆ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ ನೋಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಏನಾದರೂ ಇಲ್ಲಿಗೆ ಬಂದರೆ, ಶಿರ್ಡಿಗೆ ಏನಾದರೂ ಬಂದರೆ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತುಂಬ ಜನ ಕಾಯಿನ್ ಹಾಕಿದ್ದಾರೆ, ತುಂಬ ದುಡ್ಡೆಲ್ಲ ಹಾಕಿದ್ದಾರೆ, ತುಂಬ ಇದೆ. ಇದನ್ನು ಎಷ್ಟು ಯಾರು ಹೋಗಿ ಕ್ಲೀನ್ ಮಾಡ್ತಾರೆ ಅಂತ ಅದೆಲ್ಲ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ನೋಡೋದಕ್ಕೆ ಒಳ್ಳೆ ತಾಜ್ ಮಹಲ್ ಥರ, ಮಿನಿ ತಾಜ್ ಮಹಲ್ ಅನ್ನೋದಕ್ಕಿಂತ ಬೆಟರ್ ತಾಜ್ ಮಹಲ್ ಥರ ಇದೆ. ನಾನು ನಾನು ತಾಜ್ ಮಹಲ್ ನೋಡಿಲ್ಲ, ಹೇಗಿದೆ ಅಂತ ಗೊತ್ತಿಲ್ಲ, ಬಟ್ ತಾಜ್ ಮಹಲ್ ತುಂಬ ಚೆನ್ನಾಗಿದೆ. ಮಿನಿ ತಾಜ್ ಮಹಲ್ ನಮಗಂತೂ ತುಂಬಾ ಇಷ್ಟ ಆಯಿತು. ಹೋಗಿ ನೋಡಿದ್ದಕ್ಕೂ ಏನೋ ಖುಷಿ ಆಯಿತು, ಚೆನ್ನಾಗಿದೆ ಅಂತ ಹೇಳಿ. ನೆಕ್ಸ್ಟ್ ಇಲ್ಲೇ ಸ್ವಲ್ಪ ಸಾನ್ವಿ ಫೋಟೋ ವೀಡಿಯೋಸ್ ಎಲ್ಲ ಮಾಡಿ ಅಂತ ಹೇಳಿ ಅವರಪ್ಪಂಗೆ ತಗೊತಾ ಇದ್ದಾಳೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಆಲ್ರೆಡಿ ಟೈಮ್ ಆಗೋಯ್ತು. ಇಲ್ಲೇ ನಾವು ಟ್ವೆಲ್ಗೆಲ್ಲ ಬಂದ್ವಿ, ಒನ್ ಓ ಕ್ಲಾಕ್ ಆಯಿತು. ಒನ್ ಅವರ್ ಅಷ್ಟರಲ್ಲಿ ಎಲ್ಲ ನೋಡಿಕೊಂಡು ಸ್ವಲ್ಪ ವೆಯ್ಟ್ ಮಾಡಿದ್ವಿ, ಯಾಕೆಂದರೆ ಮಳೆ ಬಂತು. ಮಳೆ ನಿಲ್ಲದೆ ಸ್ವಲ್ಪ ಕಷ್ಟ, ಜೋರಾಗೇ ಬಂದ್ಬಿಡ್ತು ಮಳೆ. ನಾವು ಅಂಬ್ರೆಲಾ ಏನೂ ತಂದಿರಲಿಲ್ಲ ಅಂತ ಹೇಳಿದ್ನಲ್ವ, ಆದ್ದರಿಂದ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ನೆಕ್ಸ್ಟು ನಾವು ಎಲ್ಲಿಗೆ ಹೋದ್ವಿ, ಯಾವ ಪ್ಲೇಸಿಗೆ ಹೋದ್ವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಆ ಪ್ಲೇಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನಮಗಂತೂ ತುಂಬ ಇಷ್ಟ ಆಯಿತು ಆ ಪ್ಲೇಸ್. ನೀವೆಲ್ಲರೂ ಆ ಪ್ಲೇಸ್ನ ನೋಡಿ ಎಂಜಾಯ್ ಮಾಡಿ, ಆ ಪ್ಲೇಸ್ ಅಷ್ಟು ಚೆನ್ನಾಗಿದೆ. ನೋಡಿದ್ದೀರಾ, ಕೇಳಿದ್ದೀರಾ ಅಲ್ವಾ, ಅಜಂತ ಎಲ್ಲೋರ, ನಾವು ಅಲ್ಲಿಗೂ ಸಹ ವಿಸಿಟ್ ಮಾಡಿದ್ವಿ. ಆ ವಿಡಿಯೋನು ಆದಷ್ಟು ಬೇಗ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋನ ಶೇರ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಈ ನವರಾತ್ರಿ ಇದೆಲ್ಲ ಇರೋದ್ರಿಂದ. ಹಾಗೆಯೇ ನವರಾತ್ರಿದು ದೇವಿ ವೀಡಿಯೋಸ್ನೆಲ್ಲ ಶೇರ್ ಮಾಡಿದ್ದೀನಿ, ಹೋಗಿ ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿ, ಎಲ್ಲ ವೀಡಿಯೋಸು ನಿಮಗೆ ಸಿಗುತ್ತೆ. ಎಲ್ಲ ಮುಗಿಸ್ಕೊಂಡು ನೋಡಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರಿ, ಆದ್ವಿ ಮಳೆ ನಿಲ್ಲಿಲ್ಲ. ಹೊರಟ್ಬಿಡೋಣ, ಇನ್ನು ವೆಯ್ಟ್ ಮಾಡ್ತಾಯಿದ್ರೆ ತುಂಬ ಮಳೆ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿ ಹೊರಟ್ವಿ.
ನೋಡಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೂ ಡ್ರೈವರ್ ಕೇಳ್ತಾ ಇದ್ರು, ಇಷ್ಟು ಬೇಗ ಮುಗಿಸ್ಕೊಂಡು ಬಂದ್ರ, ನೀವು ಲೇಟ್ ಮಾಡ್ತೀರಾ ಅಂದ್ಕೊಂಡ್ವಿ, ಬಟ್ ಇಷ್ಟು ಬೇಗ ಮುಗಿಸ್ಕೊಂಡು ಬಂದ್ರಲ್ಲ, ಎಲ್ಲ ಪ್ಲೇಸ್ನು ಬೇಗ ಬೇಗ ಕವರ್ ಮಾಡ್ಬೋದು ಅಂತ ಹೇಳಿದ್ರು. ಸಾನ್ವಿ ಅಂತೂ ಮಳೆಲೇ ಫೋಟೋಸ್ ಎಲ್ಲ ತೆಗೀರಿ ಅಂತ ಹೇಳ್ತಾ ಇದ್ಲು. ಅದಾದಮೇಲೆ ಸಾನ್ವಿ ಅಪ್ಪ ನಿಮ್ಮದು ಮತ್ತು ಅಮ್ಮದು ಫೋಟೋ ತೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಹೇಳಿದ್ವಿ. ಮಳೆ ಬರ್ತಾಯಿದ್ರು ಈ ಥರ ಪ್ಲೇಸ್ ಮತ್ತೆ ಸಿಗಲ್ಲ ಅಮ್ಮ, ಈ ಥರ ಪ್ಲೇಸ್ ಎಲ್ಲ ಬನ್ನಿ ಅಂತ ಹೇಳಿ ವಿಡಿಯೋ ಎಲ್ಲ ಮಾಡಿಕೊಂಡ್ಲು. ಚೆನ್ನಾಗಿರುತ್ತೆ ಈ ಪ್ಲೇಸಲ್ಲಿ, ಏನೋ ಒಂಥರ ವಿಡಿಯೋ ಮಾಡಿಕೊಂಡ್ರೆ ನೆನಪು ಇರುತ್ತೆ ಅನ್ನೋದು ಹೇಳಿ ಒಂದು ವಿಡಿಯೋನ ಮಾಡ್ಕೊಂಡ್ವಿ, ನಾವು ಹೊರಟ್ವಿ. ನೋಡಿ ಫೈನಲಿ ಈ ಪ್ಲೇಸ್ನ ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ ಇತ್ತು. ನೆಕ್ಸ್ಟ್ ಟೈಮ್ ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ನೆಕ್ಸ್ಟ್ ಟೈಮ್ ಏನಾದರೂ ಶಿರಡಿಗೆ ಹೋದರೆ ಈ ಪ್ಲೇಸ್ಗೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಅಲ್ಲಿಂದ ಹೋಟೆಲ್ಗೆ ಹೋಗಿ ಊಟನ ಮುಗಿಸ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತದೆ. Bye, take care.